ಇದಕ್ಕೆ ಏನು ಮಾಡ್ತಾ ಹೇಳ್ರಿ? ನಾನು ಏನು ಇದು ಮಾಡ್ಕೊಂಡ್ರಿ ನೀವು? ಎದಕ್ಕೆ ಅರೆಸ್ಟ್ ಮಾಡಬೇಕು? ನಾ ಏನು ಮಾಡಿದ್ದೀನಿ? ನಾನು ಲಾ ವೈಲೇಷನ್ ಮಾಡಿದನ? ಏನು ಮಾಡಿದೀನಿ ಹೇಳಿ ನನಗೆ. ನಾ ಏನು ಮಾಡಿದೆ ಅಂತ ಅರೆಸ್ಟ್ ಮಾಡ್ತೀರಿ ಹೇಳ್ರಿ, ಕಾರಣ ಹೇಳ್ರಿ.
ಅರೆಸ್ಟ್ ಯಾರು ಮಾಡತ್ತಾರೆ ನಿಮ್ಗೆ?
ನಿಮ್ದು ಯಾಕೆ ಕರೆಕತ್ತೀರಿ ನನಗೆ?
ಎದಕ್ಕೆ ಕರೆಯತ್ತೆ ನಾವು?
ಎದಕ್ಕೆ ಕರೆಕತ್ತೀರಿ ನನಗೆ?
ಅರೆಸ್ಟ್ ಯಾರು ಮಾಡತ್ತಾರೆ ನಿಮ್ಗೆ?
ನನ್ನ ಯಾಕೆ ಮುಟ್ತಾ ಇದ್ರೆ ಮತ್ತೆ? ಯಾಕೆ ಟಚ್ ಮಾಡ್ತಾ ಇದ್ರೆ ನನಗೆ?
ಅರೆಸ್ಟ್ ಯಾರು ಮಾಡತ್ತಾರೆ ನಿಮ್ಗೆ?
ಟಚ್ ಯಾಕೆ ಮಾಡ್ತಾ ಇದ್ರೆ ಮತ್ತೆ?
ಅರೆಸ್ಟ್ ಯಾರು ಮಾಡತ್ತಾರೆ ನಿಮ್ಗೆ?
ಹಲೋ, ಒಂದು ನಿಮಿಷ.
ಪ್ರಿವೆಂಟಿವ್.
ಏ ಒಂದು ಸರ್ಕಾರ ಪೊಲೀಸ್ ದೌರ್ಜನ್ಯಕ್ಕೆ ಧಿಕ್ಕಾರ, ಪೊಲೀಸರ ದೌರ್ಜನ್ಯಕ್ಕೆ ಧಿಕ್ಕಾರ. ಇಲ್ಲ, ಆಗೋದಿಲ್ಲ. ಪೊಲೀಸ್ ದೌರ್ಜನ್ಯ ಧಿಕ್ಕಾರ, ಧಿಕ್ಕಾರ. ಯುವಕರನ್ನು ಅರೆಸ್ಟ್ ಮಾಡ್ತಾ ಸರ್ಕಾರ ಧಿಕ್ಕಾರ, ಧಿಕ್ಕಾರ. ಪೊಲೀಸ್ ದೌರ್ಜನ್ಯ ಧಿಕ್ಕಾರ, ಧಿಕ್ಕಾರ. ಪೊಲೀಸರ ಧಿಕ್ಕಾರ, ಧಿಕ್ಕಾರ. ಪೊಲೀಸರ ದೌರ್ಜನ್ಯಕ್ಕೆ ಧಿಕ್ಕಾರ, ಧಿಕ್ಕಾರ. ಪೊಲೀಸರಿಗೆ ಧಿಕ್ಕಾರ, ಧಿಕ್ಕಾರ. ಈ ರೀತಿ ಪೊಲೀಸ್ ಸರ್ಕಾರಗಳು ಈ ರೀತಿ ಪೊಲೀಸ್ ಅರೆಸ್ಟ್ ಮಾಡೋದ್ರಿಂದ ಹೋರಾಟ ಹಚ್ಚಲಿಕ್ಕಾಗೋದಿಲ್ಲ.
ಈ ಕೂಡಲೇ ಎಲ್ಲ ಸರ್ಕಾರ, ಕೇಂದ್ರ ಆಗಿರ್ಬೋದು, ರಾಜ್ಯ ಸರ್ಕಾರ ಆಗಿರ್ಬೋದು, ಈ ಕೂಡಲೇ ಜಾಬ್ಗಳನ್ನ ತುಂಬ್ಕೋಬೇಕು. ಅದ್ರ ಜೊತೆಗೆ ಯಾವುದೇ ಎಕ್ಸಾಮ್ ನಡೆಸಿದ್ರು ಕೂಡ ಪಾರದರ್ಶಕವಾಗಿ ನೇಮಕಾತಿಗಳಾಗಬೇಕು. ಅದ್ರ ಜೊತೆಗೇನೆ ವಯೋಮಿತಿನ 30ರಿಂದ 33 ಜಾಸ್ತಿ ಮಾಡ್ಬೇಕಂತೇಳಿ ಇನ್ನು ಹಲವಾರು ಬೇಡಿಕೆ ಇಟ್ಕೊಂಡು ನಾವು ಇವತ್ತು ವಿದ್ಯಾರ್ಥಿಗಳು ಬೀದಿಗೆ ಇದ್ದೀವಿ. ಇದು ಕೂಡ ಸರ್ಕಾರಗಳು ಇದನ್ನ ಸದೆ ಬಡಿಯಕ್ಕೆ ಏನೇನ್ ಮಾಡ್ಬೇಕು ಪ್ರಯತ್ನಗಳೆಲ್ಲ ಮಾಡಿದೆ. ಆದ್ರೂ ನಾವು ವಿದ್ಯಾರ್ಥಿಗಳು ಒಂದಾಗಿ ನಮ್ಮ ಒಗ್ಗಟ್ಟು ಇವತ್ತು ತೋರಿಸ್ತಾ ಇದೀವಿ ಎಲ್ಲರೂ ಕೂಡ. ಸೊ ಎಲ್ಲಿ ಇದು ನಿಲ್ಲಲ್ಲ ಈ ಹೋರಾಟ, ಎಲ್ಲಿವರೆಗೆ ಕಾಲ್ಫರ್ಮ್ ಆಗಲ್ವೋ ಅಲ್ಲಿವರೆಗೆ ನಮ್ಮ ಹೋರಾಟ ಇರುತ್ತೆ ಸರ್.
ಸಮಾಧಾನ ಮಾಡಿ ಶಂಕರ್ ಅಂಬ್ಲಿ ಅವ್ರ, ನಮ್ದು ಇರ್ಲಿಲ್ಲ.
ಸರ್, ನಾವು ರ್ಯಾಲಿ ಮಾಡೋ ಉದ್ದೇಶ ಅಲ್ಲ.
ಅವ್ರನ್ನ ಕೇಳಿ ಅವ್ರ ಕಷ್ಟ ಏನೈತಿ ನಿಮ್ಮ
ರ್ಯಾಲಿ ನೀವೇನ್ ಬ್ಯಾನ್ ಮಾಡಿ ರ್ಯಾಲಿ ಮಾಡಂಗಿಲ್ಲ.
ಸರ್, ಇಲ್ಲಿ ಒಂದ್ ನಿಮಿಷ ಕೇಳಿ ಸರ್.
ಮುಖಾಂತರ ಸರ್ಕಾರಕ್ಕೆ ತಲುಪಿಸಿ ಹೋಗಾಕ್ ಬಂದಿದ್ವಿ ನಾವು.
ಇಲ್ಲಿ ಆರ್ಗನೈಸರ್ಸ್ ಯಾರು ನಮಗೆ ರಿಕ್ವೆಷನ್ ಕೊಟ್ಟಿದಾರಲ್ಲ, ಅವ್ರು ಕೇಳಿರೋದೇ ರ್ಯಾಲಿಗೆ. ಇವಾಗ ಇಲ್ಲಿ ಬಂದಾಗೂ ನಾವು ರ್ಯಾಲಿ ಮಾಡ್ತೀವಿ DC ಆಫೀಸ್ಗೆ ಅಂತ ಹೇಳಿದ್ರು. ನಾನು ಹೇಳೋದು ಕೇಳಿ, ಒಂದ್ ನಿಮಿಷ, ನಾನು ಹೇಳೋದು ಕೇಳಿ, ನಾನು ಹೇಳೋದು
ನಿಮ್ಗೆಲ್ಲ ಪಾಪ ಅದ್ರ ಮಾಹಿತಿ ಐತಿ. ಒಂದ್ ಸೆಕೆಂಡ್ ಕೇಳಿ ಸರ್. ಈಗ ಏನೈತಿ ಅಂತೇಳಿ ಅಂದ್ರೆ ನಾವು ಇಲ್ಲಿ ಸಮಾಧಾನ ಮಾಡಿ ಶಂಕರ್ ಅಂಬ್ಲಿ ಅವ್ರ, ನಮ್ದು ಇರ್ಲಿಲ್ಲ.
ಸರ್, ನಾವು ರ್ಯಾಲಿ ಮಾಡೋ ಉದ್ದೇಶ ಅಲ್ಲ.
ಅವ್ರನ್ನ ಕೇಳಿ ಅವ್ರ ಕಷ್ಟ
ರ್ಯಾಲಿ ನೀವೇನ್ ಬ್ಯಾನ್
ಸರ್,
ಏನೈತಿ ನಿಮ್ಮ
ಮಾಡಿ ಸರ್, ರ್ಯಾಲಿ ಮಾಡಂಗಿಲ್ಲ.
ಇಲ್ಲಿ ಒಂದ್ ನಿಮಿಷ ಕೇಳಿ ಸರ್.
ಮುಖಾಂತರ ಸರ್ಕಾರಕ್ಕೆ ತಲುಪಿಸಿ ಹೋಗಾಕ್ ಬಂದಿದ್ವಿ ನಾವು.
ಇಲ್ಲಿ ಆರ್ಗನೈಸರ್ಸ್ ಯಾರು ನಮಗೆ ರಿಕ್ವೆಷನ್ ಕೊಟ್ಟಿದಾರಲ್ಲ, ಅವ್ರು ಕೇಳಿರೋದೇ ರ್ಯಾಲಿಗೆ. ಇವಾಗ ಇಲ್ಲಿ ಬಂದಾಗ ನಾವು ರ್ಯಾಲಿ ಮಾಡ್ತೀವಿ DC ಆಫೀಸ್ಗೆ ಅಂತ ಹೇಳಿದ್ರು.
ಸರ್
ಈಗ ಏನಾಗುತ್ತೆ, ಒಂದು ಸ್ಪಷ್ಟತೆ ಇಲ್ದಾಗ, ಗೊಂದಲ ಇಲ್ದಾಗ ಅಲ್ಲಿ ಅಹಿತಕರ ಘಟನೆ ಆದ್ರೆ ಅದರಿಂದ ತೊಂದರೆ ಆಕಾಂಕ್ಷಿಗಳಿಗಾಗತ್ತೆ.
ಆಯ್ತು, ನೀವು ಪ್ರಿಕಾಷನರಿ ಮಾಡಿದಿರಿ, ಓಕೆ.
ಪ್ರಿಕಾಷನರಿ ನಾವು ಮಾಡಿದ್ವಿ. ಬನ್ನಿ
ನೆಕ್ಸ್ಟ್ ಸರ್, ಒಂದ್ ಸೆಕೆಂಡ್ ಸರ್.
ಸರ್, ಒಂದು
ಹೇಳಿ ಸರ್, ಇನ್ನು ಬೇರೆ ಕಡೆ ಇದೆ ನಮ್ಗೆ.
ಸರ್ ನೀವು ನಮ್ದೇನಿಲ್ಲ, ನಾವು ಇವತ್ತು ನಾವೆಲ್ಲಾ ಕೆಲಸ ನಮ್ಮ ಏನೈತಿರಲ್ಲ ರಸ್ತೆದೊಳಗೆ ಕೂತ್ ನಾವೆಲ್ಲ
ಸಭೆ ಮಾಡೋದಕ್ಕೆ, ಒಂದು ಸಭೆ ಮಾಡೋದಕ್ಕೆ
ಅಲ್ಲ, ಅಲ್ಲಿಂದ ಬಂದಿದ್ದೀರಿ, ಹೇಳಿ, ಬೇಗ ಹೇಳಿ.
ಇವತ್ತ ನಮ್ ನೋಡ್ರಿ ಈಗ ಏನೈತಿ, ಅವ್ರಿಗೆ ಏನು ಮುಂದೆ ಏನ್ ಮಾಡ್ಬೇಕು ನೀವು ಮಾರ್ಗದರ್ಶನ ಮಾಡಿ ಸರ್. ಅವ್ರೇನೋ ತಪ್ಪು ಮಾಡಿದಾರ ಅವ್ರಿದು ಬೇಡ, ಇನ್ನೊಂದಿನ ನಾವು ಕೊಡ್ತೀವಿ ನಿಮ್ಗೆ ರಿಕ್ವಿಸೇಷನ್, ಇದ್ರದ್ದೆಲ್ಲ ಜವಾಬ್ದಾರಿ ತಗೋತೀವಿ, ರ್ಯಾಲಿನ ಶಾಂತ ರೀತಿಯಿಂದನ ಮಾಡ್ತೀವಿ. ನಮ್ ಧ್ವನಿ ಏನೈತಲ್ಲ, ನಮ್ ಬೇಡಿಕೆ ಯಾವ್ದು, ನಮ್ಮ ಪರ ನಮ್ಮ ಹುಡುಗರು ಏನದಾವಲ್ಲ, ನಮ್ಮ ಮಕ್ಕಳಿಗೆ ಒಂದು ಭವಿಷ್ಯ ಸರ್ಕಾರದಿಂದ ಕೊಡ್ಸಾಕಾಕತ್ತೀವಿ ಅಥವಾ ಇಲ್ಲೋ. ನೇಮಕಾತಿ 2,84,000 ಹುದ್ದೆಗಳು ಖಾಲಿ ಇಟ್ಕೊಂಡು ಸರ್ಕಾರ ನಡ್ಸಾಕತ್ತಿದಾರಲ್ಲ, ಸರ್ಕಾರ ಈಗ ನಿಮಗೆ ನಿರ್ದೇಶನ ಮಾಡಿದ್ದಾರೆ, ನೀವು ಹೈಯರ್ ಅಥಾರಿಟಿ ಹೋಮ್ ಮಿನಿಸ್ಟ್ರು ಈ ತರ ಇರ್ರಿ ಇರ್ರಿ ಅವೆಲ್ಲ ಭರ್ತಿ ಮಾಡ್ತಾರೋ ಇಲ್ಲೋ ಅಂತೇಳಿ ಸರ್ಕಾರನ ಕೇಳೋದ್ರಿಂದ ನಮ್ಮ ಡೆಮೋಕ್ರೆಸಿ ನಾವು ಒಂದು ಧ್ವನಿ ತೆಗಿಬೇಕು. ರ್ಯಾಲಿ ಯಾಕೆ ಮಾಡ್ತೀವಿ, ಜನರು ಗಮನ ಸೆಳೆಯಕತ್ತಿದ್ವಿ, ಅದನ್ನ ಸರ್ಕಾರಕ್ಕೆ ನಮ್ಗೆ ಮುಟ್ಟಿಸ್ಬೇಕಂತ ಹೇಳಿ ತಿಳ್ಕೊಂಡ
ಸರ್, ಹೋರಾಟಗಳನ್ನು ನ್ಯಾಯಯುತವಾಗಿರುವಂಥ ಹೋರಾಟಗಳನ್ನ ಹತ್ತಕ್ಕೆ ಬರ್ತದೆ.
ನಾವು ಈಗೇನು ಪ್ರಜಾಪ್ರಭುತ್ವ ವ್ಯವಸ್ಥೆಯೊಳಗೆ ನಮಗೊಂದು ಧ್ವನಿ ಐತಲ್ಲ ಸರ.
ಯಾಕಂದ್ರೆ ಅದೊಂದು ಡೆಮೊಕ್ರೆಟಿಕ್ ಇದ್ರೊಳಗೆ ನಮಗೆ ವಾಯ್ಸೇ ಇಲ್ಲ ಅಂದ್ರೆ ಆ ವಾಯ್ಸನ್ನ ಅಡಗಿಸೋದಂದ್ರೆ ಯಾವ ರೀತಿ ಇದಾಗ್ಬೋದು ಸರ್? ಇದು ಹೋರಾಟಗಳು ತಡ್ರಿ 4 ನಿಮಿಷ.
ನಾವು ಏರಿ ಕೇಳ್ರಿ.
ಇವತ್ತ ನಡೆಸಿರುವಂಥ ಹೋರಾಟ ಮುಂದಿನ ಇವತ್ತಿನ ಯುವಕರು ಮುಂದಿನ ಒಳ್ಳೆಯ ಪ್ರಜೆಗಳಾಗಿ ಇವತ್ತು ಬೆಳಿಬೇಕಾಯ್ತು. ಅವ್ರಿಗೆ ಅವಕಾಶವನ್ನ ಕಾನೂನು ರೀತಿಯೊಳಗೆ ಸರ್ಕಾರಗಳು ಸರಿಯಾಗಿ ಪಾಠ ಮಾಡುವಂಥ ಕೆಲಸ ಮಾಡಬೇಕೇ ಹೊರತು ಅವ್ರನ್ನ ಈಗಾಗಲೇ ಬಂಧಿಸಿ ದಮನಕಾರಿ ಪ್ರವೃತ್ತಿಯನ್ನು ತಗೊಳ್ಳುವಂಥ ಸರ್ಕಾರದ ನಡೆ ಯಾವತ್ತೂ ಸೂಕ್ತ ಅಲ್ಲ. ಪೊಲೀಸ್ ಆಡಳಿತ ತಮ್ಮ ಕೈಯಲ್ಲಿ ಇರ್ಬೋದು ಖರೆ, ಅದರಿಂದ ಹೋರಾಟಗಳನ್ನ ಹತ್ತಕ್ಕೆ ಅನ್ನುವಂಥದ್ದು ಏನಾದರೂ ಸರ್ಕಾರಕ್ಕೆ ಹುಚ್ಚು ಭ್ರಮೆಯಲ್ಲೋ ಇದ್ರೆ ಅದರಿಂದ ದೊಡ್ಡ ಪ್ರಮಾಣದ ವಿರೋಧವನ್ನ, ಪ್ರತಿಭಟನೆಯನ್ನ ಇವತ್ತಿನ ಸರ್ಕಾರ ಎದುರಿಸೋದಕ್ಕತಿ ಅದು ಕೆಲವೇ ದಿನದಲ್ಲಿ ಅನ್ನೋದನ್ನು ಕೂಡ ಅವ್ರ ಗಮನಕ್ಕಿರ್ಬೇಕು. ನಾವು ರಾಜ್ಯದ ಮುಖ್ಯಮಂತ್ರಿಗೆ ಹೇಳ್ತೇನೆ, ಈ ರಾಜ್ಯದ ಗೃಹ ಸಚಿವರಿಗೆ ಹೇಳ್ತೇನೆ. ಯಾಕಂದ್ರೆ ಇವತ್ತು ನಿರುದ್ಯೋಗಿಗಳು ತಮ್ಮ ಬೇಡಿಕೆಯನ್ನ, ನ್ಯಾಯಯುತವಾದ ಬೇಡಿಕೆಯನ್ನ ಕೊಡೋದಕ್ಕಾಗಿ ಅವ ಬೇಡಿಕೆಗಾಗಿ ಅವರಿಗೆ ಅವಕಾಶ ಕೊಡ್ಬೇಕು, ಅವರ ನ್ಯಾಯಯುತ ಹೋರಾಟಕ್ಕೆ ಬೆಲೆಯನ್ನು ಕೊಡ್ಬೇಕು. ಅದನ್ನ ಬಿಟ್ಟು ಇಡೀ ಸರ್ಕಾರ ನಮ್ಮ ಕೈಯಾಗೈತೆ ಅಂತೇಳಿ ದಮನಕಾರಿ ಪ್ರವೃತ್ತಿ ಮಾಡುವಂಥದ್ದನ್ನ ನಾವು ಉಗ್ರವಾಗಿ ಖಂಡನೆ ಮಾಡ್ತೇವೆ. ಇವತ್ತು ಅವ್ರು ಇರ್ತಕ್ಕಂಥ ಎಲ್ಲ ನಮ್ಮ ರೈತರ ಮಕ್ಕಳು ಇಡೀ ಉತ್ತರ Karnataka ಭಾಗದ 8 ಜಿಲ್ಲೆಯಿಂದ ಕಲೀಲಿಕ್ಕೆ ಬಂದು 7-8 ವರ್ಷಗಳಿಂದ ಇವತ್ತು ಯಾವುದೇ ಆಯ್ಕೆ ಮಾಡದೆ ಇವತ್ತವರು ಇಂದ ನಾಳೆ ಅನ್ನುವಂಥ ಪರಿಸ್ಥಿತಿಯೊಳಗೆ ಆಯ್ಕೆ ಆಗ್ತೇವೆ ಅನ್ನುವಂಥ ಪರಿಸ್ಥಿತಿಯೊಳಗೆ ಸರ್ಕಾರಕ್ಕೆ ತಮ್ಮ ಬೇಡಿಕೆಯನ್ನು ಅವಕಾಶ ಮಾಡಿಕೊಡೋದಿಲ್ಲ ಅಂದ್ರೆ ಇದನ್ನ ಯಾವ ರೀತಿ ಸಮರ್ಥನೆ ಮಾಡ್ಕೋತೀರಿ? ಇವತ್ತು ಉತ್ತರ Karnataka ದೊಳಗೆ ಯಾಕೆ ನೀವು ಅಧಿವೇಶನವನ್ನು ಕರೆದಿರಿ?
ಆಕತ್ರಿ. ದಯವಿಟ್ಟು ನಿಮಗೆ ಯಾವುದೇ ಥರನೂ ನಿಮ್ಗೆ ನಾವು ತ್ರಾಸ ಕೊಡ್ಬೇಕಂತ ಏನೂ ಇಲ್ಲ. ನಮ್ಗೆ ಕಾಲ್ಪಾರ್ ಮಾಡಿರಿ, ಬೇಗ ಅವ್ರ ಹುದ್ದೆ ತುಂಬ್ರಿ. ನಮ್ಗೆ ಈಗಿತ್ತು ನಮ್ಮ ಸಾಧ್ಯತೆ ನಮ್ಮ ಕ್ಯಾಪಸಿಟಿ ನಾವು ಪಾಸ್ ಹಾಕು, ಇರ್ಲಿಕ್ಕೆ ಬೇರೆ ಉದ್ಯೋಗ ಹೋಗ್ತೀವಿ, ಏನಾರು ಬಿಸ್ನೆಸ್ ಮಾಡ್ಕೊಂತೀವಿ, ಬೇಕಾದ್ರೆ ಕುರಿ ಕಾಯ್ಕೊಂತಾರ ಹೋಗ್ತೀವಿ, ಬೇಕಾದ್ರೆ ಏನಾರ ಮಾಡ್ತೀವಿ. ನಮ್ಮ ಉದ್ಯೋಗ ನೀವು ಅಟ್ಲೀಸ್ಟ್ ಕಾಲ್ಪಾರ್ ಮಾಡ್ರಿ.
ಈಗ ಸರ್ಕಾರಕ್ಕೆ ಇದಕ್ಕಿಂತ ಮುಂಚೆನೇ ಹೇಳಿದಿರಿ, ಅವ್ರು ಏನು ಸ್ಟ್ಯಾಂಡ್ ತೊಗೊಂಡಾರ ಸರ್ ನಮ್ಮ ಮಟ್ಟ?
ಹಾಂ ರೀ, ಏನು ಅವ್ರು ಆಶ್ವಾಸನೆ ಕೊಡ್ತಾರೆ, ಇನ್ನು ಮಾಡ್ತೀವಿ ನಾಳೆ ಮಾಡ್ತೀವಿ, ಒಳ ಮೀಸಲಾತಿ ಇದನ್ನ ಮತ್ತೆ ಯಾರೋ ಸ್ಟೇ ಹೊಕ್ಕಾರ, ಅದು ಹಂಗೆ ಮುಂದೆ ಹೋಗೋದು ಮುಗಿದು ಅಂದ್ರೆ ನಮ್ದು ಏಜ್ ಹೊಂಟೈತಿ, ನಮ್ಗೆ ಯಾರು ಕೊಡೋರು?
ಸರ್, ಈಗ ಕೇಂದ್ರ ಸರ್ಕಾರಕ್ಕೆ ಏನಾರು ಬೇಡಿಕೆ ಇಟ್ಟಿರ ಈಗ?
ಕೇಂದ್ರ ಸರ್ಕಾರ ರಾಜ್ಯ ಸರ್ಕಾರಕ್ಕೆ ನಾವು ಇಬ್ರಿಗೂ ಮನವಿ ಕೊಡೋದಕ್ಕೆ ಅವ್ರಿಗೆ ಏನಂತ ಬೇಗ ಆದಷ್ಟು ಕನ್ನಡಿಗರಿಗೆ ಆದ್ಯತೆ ಜಾಸ್ತಿ ಕೊಡ್ರಿ ಒಂದು ಸ್ವಲ್ಪ ಅಂತ ಹೇಳಿ ನಾವು ಅದನ್ನ ಇದು ಮಾಡ್ತೀವಿ ರೀ.
ಸರ್ ತಮ್ಮ.
ಹಿಂಗೆ ಮಾಡಿದ್ರೆ ನಾವೇನು ಮಾಡ್ಬೇಕು ಹೇಳಿ ಸರ್? ಬೇಡ ಅಂತಂದ್ರೆ ನಿಮಗೆ ನಾವು ಕಾಲ್ಫಾರ್ಮ್ ಮಾಡಲ್ಲ, ನೀವು ಹೋಗ್ಬಿಟ್ರೆ ಅಂದ್ರೆ ಹೋಗ್ಬಿಡ್ತೀವಿ ಸರ್, ಬಿಟ್ಟು ಹೋಗ್ಬಿಡ್ತೀವಿ, ನಮಗೇನು ಬೇಕಾಗಿಲ್ಲ. ಹುಡ್ರೆಲ್ಲ ಸರ್ ಅಲ್ಲಿ ಬಂದು ಬಂದು ಹೊಡಿತಾರೆ ಸರ್ ಪೊಲೀಸರು. ಏಯ್ ಓರು ಓರು, ನಾವೇನು ಕಳ್ರ? ಪೊಲೀಸರು ಇದ್ದಾರಲ್ಲ ಸರ್, ಪೊಲೀಸರು ಕೂಡ ಮಕ್ಕಳು ಇದ್ದಾರಲ್ಲ, ಅವ್ರಿಗೋಸ್ಕರ ನಾವು ಹೋರಾಟ ಮಾಡ್ತೀವಲ್ಲ ಸರ್. ನಾವು ಹೋರಾಟ ಯಾಕೆ ಮಾಡ್ತೀವಿ ಸರ್? ನಮಗೋಸ್ಕರ ಒಬ್ರಿಗೋಸ್ಕರ ಮಾಡ್ತೀವಿ ಸರ್, ಎಲ್ಲರಿಗಾಗಿ ಮಾಡಕತ್ತೀವಲ್ಲ ಸರ್. ಅರ್ಥ ಮಾಡ್ಕೋಬೇಕು, ಗೌರ್ಮೆಂಟ್ ಅರ್ಥ ಮಾಡ್ಕೋಬೇಕು, ಎಲ್ಲರೂ ಅರ್ಥ ಮಾಡ್ಕೋಬೇಕು ಸರ್. ಇದನ್ನು ಯಾವ ಇಲ್ಲಿರ್ತಕ್ಕಂಥ ರಾಜಕೀಯ ಗೀಜಕೀಯ ಅಂತ ನಮ್ಗೇನು ಗೊತ್ತಿಲ್ಲ ಸರ್, ನಮ್ಗೆ ಯಾವ ಪಾರ್ಟಿ ಗೊತ್ತಿಲ್ಲ ಸರ್. ನಮಗೆ ಬೇಕು ಜಾಬ್. ಕಾಲ್ಫಾರ್ಮ್ ಮಾಡಲ್ಲ ನೀವು, ಸ್ಪರ್ಧಾತ್ಮಕ ಪರೀಕ್ಷೆ ನಡೆಸ್ರಿ, ನಮ್ಗೆ ಸಾಕು, ಅಷ್ಟೇ ಸಾಕು, ನಮ್ಗೆ ಬೇರೆ ಏನು ಬೇಕಾಗಿಲ್ಲ. ಎಲ್ಲರ ಕಾಲಿಗೆ ಬೀಳಂದ್ರೆ ಬೀಳ್ತೀವಿ ನಾವು.
ಈಗಾಗಲೇ ಇಡೀ ರಾಜ್ಯಾದ್ಯಂತ ಉದ್ಯೋಗಾಕಾಂಕ್ಷಿಗಳ ಮಧ್ಯೆ ಕಳೆದ ಈಗಾಗಲೇ ರಾಜ್ಯಾದ್ಯಂತ ಉದ್ಯೋಗಾಕಾಂಕ್ಷಿಗಳ ಮಧ್ಯೆ ನಾವು ಹಲವಾರು ತಿಂಗಳುಗಳಿಂದ ಈ ಒಂದು ಹೋರಾಟ ಚಳವಳಿಯ ಪ್ರಚಾರ ಮಾಡಿದ್ದೇವೆ. ನಾವು ಬಹಳ ಪ್ರಮುಖವಾಗಿ ಕೇಂದ್ರ ಹಾಗೂ ರಾಜ್ಯ ಸರ್ಕಾರದಲ್ಲಿ ಖಾಲಿ ಇರತಕ್ಕಂಥ ಎಲ್ಲ ಹುದ್ದೆಗಳನ್ನು ಶೀಘ್ರದಲ್ಲಿ ಭರ್ತಿ ಮಾಡಬೇಕು. ನೇಮಕಾತಿಯಲ್ಲಿನ ಭ್ರಷ್ಟಾಚಾರ, ಸ್ವಜನ ಪಕ್ಷಪಾತ, ಪ್ರಶ್ನೆ ಪತ್ರಿಕೆ ಸೋರಿ ಇವುಗಳ ತಿಲಾಂಜಲಿ ಹೇಳಬೇಕು. KPSCಯಲ್ಲಿ PC ಓಟಾ ಕಮಿಟಿಯನ್ನು ಇಂಪ್ಲಿಮೆಂಟ್ ಮಾಡಬೇಕು. ಪೊಲೀಸ್ ವಯೋಮಿತಿಯನ್ನು OBC, ST, ST ಅವರಿಗೆ 33, GBM 30 ಮಾಡಬೇಕು. ಮತ್ತು ಎಲ್ಲ ಪರೀಕ್ಷೆಯಲ್ಲಿ ಕನಿಷ್ಠ 5 ವರ್ಷ ವಯೋಮಿತಿ ಸಡಲಿಕೆ ಮಾಡಬೇಕು. ಪ್ರೀ ಎಕ್ಸಾಮ್ ಕಂಡಕ್ಟ್ ಮಾಡಬೇಕು. ಪ್ರೀ ಟ್ರಾವೆಲಿಂಗ್ ಅವಕಾಶ ಮಾಡಿಕೊಡ್ಬೇಕು ಅಂತೇಳಿ ಒಂದು 10 ಚಾರಿಟಬಲ್ ಡಿಮಾಂಡ್ಸ್ಗಳನ್ನು ತೊಗೊಂಡು ಇವತ್ತೊಂದು ರಾಜ್ಯಾದ್ಯಂತ ಈ ಹೋರಾಟ ಹಮ್ಮಿಕೊಂಡಿದ್ದೇವೆ. ಧಾರವಾಡ ಚಲೋ ಅಂತಕ್ಕಂಥದ್ದು ಇದು ಅತ್ಯಂತ ಶಿಸ್ತುಬದ್ಧವಾಗಿರ್ತಕ್ಕಂಥದ್ದು ಮತ್ತು ಸಾಮೂಹಿಕ ನಾಯಕತ್ವದಲ್ಲಿ ನಂಬಿಕೆ ಇಟ್ಟಿರ್ತಕ್ಕಂಥದ್ದು, ಸಂಧಾನಾತೀತವಾದಂಥ ಹೋರಾಟನ ಬೆಳೆಸ್ತಾ ಇದ್ದೇವೆ. ಈ ಹೋರಾಟಕ್ಕೆ ರಾಜ್ಯದ ಎಲ್ಲ ಉದ್ಯೋಗಾಕಾಂಕ್ಷಿಗಳು ಅಭೂತಪೂರ್ವ ಬೆಂಬಲ ನೀಡ್ತಾ ಇದ್ದಾರೆ. ನನ್ನ ಹೆಸರು ಸಿದ್ಲಿಂಗ್ ಬಾಗೇವಾಡಿ, ಉದ್ಯೋಗ.
ಸರಿ ಸರಿ ಸರಿ, ಇಲ್ಲ ಬಿಡು ಬಿಡ, ನೀ ತಗೋ.
ನಾವು ಮಾತಾಡ್ತೀವಿ.
ಯಾರೇ ಬರ್ಬೇಕಂತಿದ್ದಾರೆ ನಿಲ್ಸಿ ಕರ್ಕೊಳ್ಳಿ ಅವ್ರನ್ನ.
ಸರ್, ಆ ಕಡೆಯಿಂದ ಹೋಗಿ.